ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಖುಷಿ ಆಯ್ತು. ಅಂದ್ರೆ ತುಂಬಾ ದಿನದ ಮೇಲೆ ಒಂದು ಸಿನಿಮಾ ಕರ್ಕೊಬಂದು ತೋರಿಸಿದ್ದಾರೆ. ಅದು ಇವ್ರು ಮಾಡಿರೋ ಸಿನಿಮಾ ಅಂತಾನೆ ಕರ್ಕೊಂಡ್ ಬಂದ್ರೆ ಏನೋ ಗೊತ್ತಿಲ್ಲ, ಬಟ್ ತುಂಬಾ ಇಷ್ಟ ಆಯ್ತು. ಕನ್ನಡ ಸಿನಿಮಾದಲ್ಲಿ ಇತ್ತೀಚೆಗೆ ಕಮ್ಮಿ ಸಿನಿಮಾಗಳಾಗಿದೆ. ಅದರಲ್ಲೂ ಒಂದು ಈ ತರ ಒಂದು ಒಳ್ಳೊಳ್ಳೆ ಸಿನಿಮಾಗಳು ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ತುಂಬಾ ದಿನದ ಮೇಲೆ ನೋಡಿರೋದ್ಕಂತೂ ತುಂಬಾ ಚೆನ್ನಾಗಿದೆ. ಸರ್ ಆಕ್ಟಿಂಗ್ ಆಗಿರ್ಬೋದು, ಅಂದ್ರೆ ಸಂತದಲ್ಲ ಸರ್ ಅಂದಿದ್ದು ನಾನೀಗ, rajyavardhan ಸರ್ದು ತುಂಬಾ ಚೆನ್ನಾಗಿದ್ದಾರೆ.
ಅಯ್ಯಯ್ಯೋ,
ಹೀರೋ ಆಗಿ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅವ್ರ ಆಕ್ಟಿಂಗ್ ನೋಡಿ. ಮತ್ತೆ ಒಳ್ಳೆ ಹೀರೋ ಬಂದಿದ್ದಾರೆ ಅನ್ಸ್ತು ಕನ್ನಡ ಇಂಡಸ್ಟ್ರಿಗೆ.
ಅಲ್ಲ, ಬೆವ್ರು ಬೇಡ, ಕರೆಕ್ಟಾಗಿ ಕಾನ್ಫಿಡೆಂಟ್ ಆಗಿ ಹೇಳು ಏನ್ ನಡೀತು.
ಮತ್ತೆ
ನನ್ ಬಗ್ಗೆ ಹೇಳು ಜಾಸ್ತಿ, ಅವ್ರು ಎಲ್ಲರೂ ಹೀರೋ ಬಗ್ಗೆನೇ ಹೇಳೋಯ್ತವ್ರೆ, ನನ್ ಬಗ್ಗೆ ಏನಾದ್ರು ಹೇಳು.
ಆಯ್ತು, ಸಂತು ಇರೋದಕ್ಕೆ ನನ್ ಗಂಡ ಅಲ್ವಾ ಅಂತ ಹೇಳ್ತಿದ್ದೆ. ನನ್ ಗಂಡ ಅಂತ ಹೇಳ್ತಾ ಇಲ್ಲ, ಬಟ್ ತುಂಬಾ ಚೆನ್ನಾಗ್ ಮಾಡಿದ್ದಾನೆ. ಕಾಮಿಡಿ ಒಂದು ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು ಸಂತನ್ ಕ್ಯಾರೆಕ್ಟರ್ ಇದ್ರಲ್ಲಿ ನನ್ಗೆ.
ಹೀರೋಯಿನ್.
ಹೀರೋಯಿನ್ ಬಗ್ಗೆ ಮಾತಾಡ್ಬೇಕಾ? ಹೀರೋಯಿನ್ ಅಲ್ವಾ? ಚೆನ್ನಾಗಂತೂ ಮಾಡಿದಾರೆ ಅಣ್ಣ, ಚೆನ್ನಾಗ್ ಮಾಡೋದಿಲ್ಲ.
ಆಮೇಲೆ ನಾನ್ ಮದ್ವೆ ಆದಿಂದ ಇಲ್ಲಿಗೆ ಇವತ್ತೇ ಫಸ್ಟ್ ಟೈಮು ಥಿಯೇಟರ್ಗೆ ಇವಳನ್ನ ಕರ್ಕೊಂಬಂದು ಪಿಕ್ಚರ್ ತೋರ್ಸಿರೋದು. ಇವಳು ಬಂದ್ ನೋಡಿಲ್ಲ, ನಾನು ಕರ್ದಿಲ್ಲ ಪಿಕ್ಚರ್ ನೋಡ್ ಬರಮ್ಮ ಅಂತ. ಅದು ನಾನ್ ಆಕ್ಟ್ ಮಾಡಿರೋ ಪಿಕ್ಚರ್ಗೆ ಫಸ್ಟ್ ಟೈಮ್ ಕರ್ಕೊಂಬಂದು ತೋರ್ಸಿದೀನಿ.
ಅಷ್ಟೇ ಒಂದ್ ಆಕ್ಟ್ ಮಾಡಿರೋದು.
ಅದ್ ನನಗೆ ಖುಷಿ ಆಯ್ತು. ಯಾಕೆಂದ್ರೆ ಒಂದು ಅದ್ಭುತವಾದ ಪಾತ್ರ, ಒಂದ್ ಸುಂದರವಾಗಿರೋ ಸಿನಿಮಾ, ಎಲ್ಲಾ ಕಂಟೆಂಟ್ ಇರ್ತಕ್ಕಂಥ ಒಂದ್ ಸಿನಿಮಾ. ಈ ಸಿನಿಮಾ ಇವಳು ತೋರ್ಸ್ಲೇಬೇಕು ಅಂತ ಊರಿಂದ ಕರ್ಕೊಂಬಂದೆ, ಆಕ್ಚುಲಿ ಹಾಸನಿಂದ. For the first time popcorn ಎಲ್ಲ ಕೊಟ್ಟು ಓರಿಯಂಟ್ ಮಾಲ್ ಅಲ್ಲಿ ಪಿಕ್ಚರ್ ತೋರ್ಸಿದೀನಿ. ಇನ್ ಯಾರು ಪ್ರಶ್ನೆ ಮಾಡಂಗಿಲ್ಲ, ನೀನ್ ಹೆಂಡತಿ ಪಿಕ್ಚರ್ ತೋರ್ಸಿಲ್ಲ, ನೀನ್ ಹೆಂಡತಿ ಪಿಕ್ಚರ್ ತೋರ್ಸಿಲ್ಲ ಅಂತ. Gajarama ಪಿಕ್ಚರ್ನ ನನ್ನ ಹೆಂಡತಿಗೆ ತೋರ್ಸಿದೀನಿ. ಇವತ್ತಿಗೆ ನನ್ನ ಹೆಂಡತಿ ಆಸೆನ ಈಡೇರಿಸಿದೀನಿ.
ಏನಿಲ್ಲ, ಇವನೇ ದುಡ್ಡು ಕೊಟ್ಟು ತೋರಿಸ್ಬೇಕು ಅಂದ್ರೆ ಇವತ್ತು ತೋರಿಸ್ತಿದ್ದಿಲ್ಲ. ನಮ್ಮೂರ್ ಚನ್ನಂಬಿಕದಲ್ಲೇ ತೋರ್ಸರು. ಇಲ್ಲಿ ಪ್ರೊಡ್ಯೂಸರ್ ಸರ್ ಕರ್ದಿದ್ಕೆ ಎಲ್ಲಾರು ಬಂದಿದ್ದು. ಅಂದ್ರೆ ಸಿನಿಮಾ ಅಂತೂ ಚೆನ್ನಾಗಿದೆ, ಅದು ಖುಷಿ ಇದೆ, ಅದ್ರ ಬಗ್ಗೆ ಮಾತಾಡ್ತಿಲ್ಲ.
ಅಲ್ಲಪ್ಪ, ಪ್ರೊಡ್ಯೂಸರ್ ಕರೆದ್ರೆ ಪ್ರೊಡ್ಯೂಸರ್ ಹೋಗೋದಾಯ್ತು, ನಾನ್ ತಾನೇ ಕರ್ಕೊಂಬಂದಿರೋದು. ಹೇಳೋ ಪಿಕ್ಚರ್ಗೆ ಇರ್ಲಿ, ಯಾರಾದ್ರೂ ಕರ್ಕೊಂಬರ್ಲಿ. ನನ್ನ ಹೆಂಡತಿಗೆ ಒಂದ್ ಒಳ್ಳೆ ಪಿಕ್ಚರ್ ತೋರ್ಸಿದೀನಿ, ಅದ್ಭುತವಾಗಿದೆ ಪಿಕ್ಚರ್. ಏನಮ್ಮ?
ಹೌದು, ನಿಜ ಅದ್ಭುತವಾಗಿದೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವತ್ತು. ತುಂಬಾ ದಿನದ ಮೇಲೆ ಸಿನಿಮಾ ನೋಡಿದ್ರು, ಒಂದೊಳ್ಳೆ ಸಿನಿಮಾ ತೋರ್ಸಿದ್ನಲ್ಲಪ್ಪ ಅಂತ ಸಂತದ ಮೇಲೂ ಸ್ವಲ್ಪ ಪ್ರೀತಿ ಜಾಸ್ತಿ ಆಯ್ತು ಇವತ್ತು.
ಆಮೇಲೆ thank you Rajyavardhan ಅಣ್ಣಂಗೆ thank you ಹೇಳ್ತೀನಿ. ಯಾಕೆಂದ್ರೆ ಫಾರ್ the first time ಒಬ್ಬ ಕಾಮಿಡಿ ಆಕ್ಟರ್ ಜೊತೆ ಇರುವಂತ ಆಕ್ಟರ್ದು ಒಂದು 30 ಅಡಿ ಕಟೌಟ್ ಹಾಕಿದ್ದಾರೆ ಅನುಪಮ ಥಿಯೇಟರ್ ಅಲ್ಲಿ ಗಾಂಧಿನಗರದಲ್ಲಿ. ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ. ಅಣ್ಣ ಅಣ್ಣ ಒಂದ್ ನಿಮಿಷ, ನಮ್ rajyavardhan ಅಣ್ಣಂಗೆ thanks ಹೇಳ್ತೀವಿ. ನಾನು ನನ್ನ ಹೆಂಡತಿ ಇಬ್ರುವೆ ಭಾರಿ ಖುಷಿ ಆಗುತ್ತೆ.
Thank you so much sir, thank you.
ಎಲ್ಲಾ ಕಡೆ ಕೇಳ್ತಿದ್ರು ಗಾಂಧಿನಗರದಲ್ಲಿ ಕಟೌಟ್ ಹಾಕ್ಸಿದ್ರಂತೆ, ಕಟೌಟ್ ಹಾಕ್ಸಿದ್ರಂತೆ ಅಂತ.
ಹೌದು,
ಅಣ್ಣ thank you ಅಣ್ಣ, ಲವ್ you. ಕಲಾವಿದ್ರ ಮೇಲೆ ಇಟ್ಟಿರೋ ಪ್ರೀತಿಗೆ ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ. ಗಜರಾಮನ ಥಿಯೇಟರ್ಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. ತುಂಬಾ ಅದ್ಭುತ ಕಂಟೆಂಟು. ಫ್ರೇಮಲ್ಲಿ ಅಣ್ಣ ನೋಡಕ್ ತುಂಬಾ ಖುಷಿ ಆಗುತ್ತೆ. ಪ್ರತಿ ಫ್ರೇಮಲ್ಲೂ ಅಣ್ಣ ಜಿಂಕೆ ಜಿಂಕೆ ತರ ಮಿಂಚುತ್ತವ್ರೆ. ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ, ಸಪೋರ್ಟ್ ಮಾಡಿ, ಗೆಲ್ಸಿ. Thank you, ಧನ್ಯವಾದಗಳು. Gajarama Gajarama, ಜೈ Gajarama.
thank you so much.
ನಾನು ಹೆಂಡ್ತಿನೂ ಒಂಥರ ಗಜರಾಮನೇ. ಬಾರೆ.